ನಮ್ಮ ನ್ಯೂಟ್ರಿಷನ್ ಪ್ರಕಾರ ಈ ಮೊಟ್ಟೆಯಲ್ಲಿ protein ಎಷ್ಟಿದೆ, ಫ್ಯಾಟ್ ಎಷ್ಟಿದೆ, ಕ್ಯಾಲರಿ ಎಷ್ಟಾಗುತ್ತೆ. ಒಂದು ಮೊಟ್ಟೆ ತಿಂದರೆ ಕ್ಯಾಲರಿ ಅಂದರೆ 60ರಿಂದ 80 ಕ್ಯಾಲರಿ ದೇಹಕ್ಕೆ ಹೋಗುತ್ತೆ. ನೀವು ಒಂದು ದಿನಕ್ಕೆ ಒಂದು ಮೊಟ್ಟೆ ತಿಂದರೆ ನಿಮ್ಮ ಆಯುಸ್ನಲ್ಲಿ ಒಂದಿನ ಕಡಿಮೆ ಆಗುತ್ತೆ ಅಂತ. ನಾನು ಸ್ಟೇಜ್ ಮೇಲೆ ಹೋದೆ, ನಾನು ಗ್ಯಾಸ್ಟ್ರಾಂಟ್ರಾಲಜಿಸ್ಟ್ ಇದ್ದೀನಿ, ತಪ್ಪು ಮಾಹಿತಿ ಕೊಡಬೇಡಿ, ನಿಮ್ಮ ಮಕ್ಕಳಿಗೆ ಒಂದು ಮೊಟ್ಟೆ ಕೊಡಲಿಲ್ಲ ಅಂದರೆ 2 ದಿನ ಆಯುಸ್ ಕಡಿಮೆ ಆಗುತ್ತೆ ಅಂತ. ಎಲ್ಲೋ ಒಂದು ಕಡೆ ಜನ ಎದುರ್ಕೊಳ್ಳೋದು ಕೊಲೆಸ್ಟ್ರಾಲ್ ಬರುತ್ತೆ ಮೊಟ್ಟೆ ತಿಂದು, ಅದನ್ನು ನಾನು ಡಿನೈ ಮಾಡ್ತೀನಿ. ಇಲ್ಲ, ದಯವಿಟ್ಟು ಇದರೊಳಗೆ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್ ಇರೋದ್ರಿಂದ ಈ ಫ್ಯಾಟ್ ಏನಂತ ಎಲ್ಲ ತುಂಬ ಜನ ಆ ಭಂಡಾರನ ತೆಗೆದಿಟ್ಟು ಬರೀ ವೈಟೇ ತಿಂತಾರೆ, ಬಟ್ ಫುಲ್ ಮೊಟ್ಟೆ ತಿನ್ನಿ ಅಂತ ನಾನು ಅಡ್ವೈಸ್ ಮಾಡ್ತೀನಿ.
ಸರ್, ಈಗ ನಮಗೆ ಗೊತ್ತಿರೋರೊಬ್ರು ಮೊಟ್ಟೆ ತಿಂದು, ಅಂದರೆ ಬಾಯ್ಲ್ಡ್ egg ತಿಂದು ಕುಸಿದು ಬಿದ್ದು ಸತ್ತೋಗಿದ್ದಾರೆ. ಮೊಟ್ಟೆ ಎಷ್ಟು ಡೇಂಜರಸ್, ಮೊಟ್ಟೆ ಎಷ್ಟು ಸೇಫ್?
ಮೊಟ್ಟೆ ಅಂದ ತಕ್ಷಣವೇ ನಮ್ಮ ದೇಶದಲ್ಲಿ ಕೋಳಿ ಮೊಟ್ಟೆ ಅನ್ಕೋತಾರೆ, ಬಾತುಕೋಳಿಯ ಮೊಟ್ಟೆ ತಿಂತಾರೆ, ಚಿಪ್ಲಕ್ಕಿ ಮೊಟ್ಟೆ ತಿಂತಾರೆ. ನಾನು ಹಳ್ಳಿ ರೈತನ ಮಗ, ನಾವಿವೆಲ್ಲ ತಿಂದಿರೋ ಅಂಥವ್ರು. ನಿಮ್ಗೊಂದು ಮಾತು ಹೇಳ್ತೀನಿ, ಈ ಮೊಟ್ಟೆ ಫಸ್ಟ್ ಆಫ್ ಆಲ್ ಜನಗಳಿಗೆ ಒಂದು ಕನ್ಫ್ಯೂಷನ್, ವೆಜಿಟೇರಿಯನ್ನು ನಾನ್ ವೆಜಿಟೇರಿಯನ್. ಯಾಕಂದರೆ ನಮ್ಮ ದೇಶದಲ್ಲಿ ವೆಜಿಟೇರಿಯನ್ಸು ಇದ್ದಾರೆ, ಮೊಟ್ಟೆನ ವೆಜಿಟೇರಿಯನ್ ಪ್ರಾಡಕ್ಟ್ ಅಂತ ಕನ್ಸಿಡರ್ ಮಾಡ್ತೀವಿ. ಯಾರಾದರೂ ನಾವು ವೆಜಿಟೇರಿಯನ್ಸ್ ಮೊಟ್ಟೆ ತಿಂತಿದ್ರೆ ಓ ಇವ್ರು ತಿಂತಾರೆ ಅನ್ನೋದು ಬೇಡ. ಈ ಮೊಟ್ಟೆ ಆರೋಗ್ಯಕ್ಕೆ ನಿಜವಾಗಲೂ ಒಳ್ಳೆಯದು. ಇನ್ಫ್ಯಾಕ್ಟ್ ಎಷ್ಟೋ ಶಾಲೆಗಳಲ್ಲಿ ಮಕ್ಕಳಿಗೆ ಕೋಳಿ ಮೊಟ್ಟೆ ಕೊಡಬೇಕು. ಸೊ ನೀವು ಕೇಳಿದ್ರಲ್ಲಿ ಕ್ವಾಂಟಿಟಿ ಎಷ್ಟು, ಒಂದು ದಿನಕ್ಕೆ ಒಬ್ಬ ಮೊಟ್ಟೆ ತಿನ್ನೋದು ಸೇಫ್, ಫಸ್ಟ್ ಪಾಯಿಂಟ್. ಮೊಟ್ಟೆಯಿಂದ ಯಾವ ರೀತಿಯ ಕಾಂಪ್ಲಿಕೇಶನ್ಸ್ ಇಲ್ಲ. ಈಗ ಕ್ವಾಂಟಿಟಿ ಯಾವ ಟೈಪ್ ಮೊಟ್ಟೆ, ನಾಟಿ ಮೊಟ್ಟೆ ತಿನ್ನಬೇಕಾ, ಫಾರ್ಮ್ ಕೋಳಿ ಮೊಟ್ಟೆ ತಿನ್ನಬೇಕಾ, ಇದ್ರ ಬಗ್ಗೆ ಕನ್ಫ್ಯೂಷನ್ನು ಗೊಂದಲ ಇದ್ದರೆ ನಮ್ಮ ಪ್ರಕಾರ ಒಂದು ದಿನಕ್ಕೆ ಒಂದು ಮೊಟ್ಟೆ ತಿನ್ನಬಹುದು. ಓಕೆ, 2 ತಿನ್ನ, 3 ತಿನ್ನ, ಎಲ್ಲದಕ್ಕೂ ನೋಡಮ್ಮ, ಹೆಚ್ಚಾದರೆ ಅಮೃತವು ವಿಷ ಅಂತಾರೆ. ಯಾರೋ 8 ಮೊಟ್ಟೆ ತಿಂತೀನಿ ಅಂದರೆ we don't advise. But ನಾನು ತಿನ್ನೋರು ನಾನು ನೋಡಿದ್ದೀನಿ. ನನ್ನ ಜೊತೆಗೆ ಒಬ್ಬರು ಡಾಕ್ಟ್ರು ಕೂತ್ಕೋತಾರೆ, ನಾವು ಸಂಜೆ ಹೊತ್ತು ಏನಾರು ಊಟಕ್ಕೆ ಕೂತ್ಕೊಂಡ್ರೆ 7-8 ಮೊಟ್ಟೆ ತಿಂತಾರೆ. ನಾನೇ ದಿನಕ್ಕೆ 2-3 ಮೊಟ್ಟೆ ತಿಂದಿರೋದು ಇದೆ. ಆ್ಯಂಡ್ ಮೊಟ್ಟೆ ತಿನ್ನೋ ಭಾಳ ಜನಕ್ಕೆ ಗೊಂದಲ, ಬೇಯಿಸಿ ತಿನ್ನಬೇಕಾ, ಹಸಿ ಮೊಟ್ಟೆ ತಿನ್ನಬೇಕಾ, ಆಮ್ಲೆಟ್ ಹಾಕ್ಕೊಂಡು ತಿನ್ನಬೇಕಾ, ಈ ಗೊಂದಲಗಳಿದ್ದಾವೆ. ಚಿಕ್ಕ ಹುಡುಗರಾಗೆ ನಾನು ಹೇಳೇನು, ಪೈಲ್ಮಾನ್ಗಳೆಲ್ಲ ಹಸಿ ಮೊಟ್ಟೆ ಕುಡಿತಾರೆ, ಅದರಿಂದ ಶಕ್ತಿ ಬರುತ್ತೆ. ಇಲ್ಲ, ಅಲ್ಟಿಮೇಟ್ಲಿ ಜನಗಳ ಗೊಂದಲ ಏನಂದರೆ ಬೇಯಿಸಿದಾಗ ಕೆಲವು ವಿಟಮಿನ್ಸ್ ನಾಶ ಆಗ್ತವೆ, ಅದರಿಂದ ಹಸಿ ಮೊಟ್ಟೆ ಕುಡಿಬೋದು ಅಂತ ಅವರ ಇದು. ಬಟ್ ಮೊಟ್ಟೆಯಲ್ಲಿ ಕಾರ್ಬೋಹೈಡ್ರೇಟ್ ಇರೋದಿಲ್ಲ, ಪ್ರೋಟೀನ್ಸ್ ಇರುತ್ತೆ. ಸೊ ಭಾಳ ಇಂಪಾರ್ಟೆಂಟ್ ಫ್ಯಾಟ್ ಇರುತ್ತೆ. ಇನ್ನು ತುಂಬ ಜನಕ್ಕೆ ಒಳಗಡೆ ಇರುತ್ತಲ್ಲ ಎಲ್ಲೋ ಭಂಡಾರ ಅಂತಾರೆ ಕನ್ನಡದಲ್ಲಿ, ಅದನ್ನು ತಿಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅನ್ಕೋತಾರೆ. ಇಲ್ಲ, ನಾ ಹೇಳ್ತೀನಿ, ಡಾಕ್ಟರ್ BM Hegde ಅವರು ನನ್ನ ಟೀಚರ್, ಅವ್ರ ಮಾತನ್ನು ಕೇಳಿದ್ದೀನಿ, ನೀವು ಕೋಳಿ ಮೊಟ್ಟೆನ ಪೂರ್ತಿ ತಿಂದಿದ್ರೆ ಕೋಳಿ ಮೊಟ್ಟೆನೇ ಅಲ್ಲ ಅಂತ. ಕೆಲವರು ಬರೀ ಬಿಳಿ ತಿಂತಾರೆ ಇದರೊಳಗಡೆ, ಬಟ್ ಅದರೊಳಗೆ ನಾನು ಹೇಳ್ತೀನಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ಸ್ ಇರ್ತವೆ, ಅದೇನು ದೇಹಕ್ಕೆ ತೊಂದರೆ ಕೊಡಲ್ಲ. ಬಟ್ ಭಾಳ ಜನ ಏನಂದರೆ ಈ ಫಾರ್ಮ್ ನಾಟಿ ಆದರೆ ನಾಟಿ ತಿನ್ಕೊಂಡು ಬೆಳೆದಿರುತ್ತೆ, ಅದು ಇದು ಫಾರಮ್ ಆದರೆ ಅದು ಇದು ಕೆಮಿಕಲ್ ತಿನ್ಬಿಡ್ತದೆ, ಇದು ತಿನ್ನು, ಇದೆಲ್ಲ ನಮ್ಮ ನ್ಯೂಟ್ರಿಷನ್ ಪ್ರಕಾರ ನಾವು ಆ ರೀತಿ ತೊಗೊಳ್ಳೋದೇ ಇಲ್ಲ. ನಮ್ಮ ನ್ಯೂಟ್ರಿಷನ್ ಪ್ರಕಾರ ಈ ಮೊಟ್ಟೆಯಲ್ಲಿ protein ಎಷ್ಟಿದೆ, ಫ್ಯಾಟ್ ಎಷ್ಟಿದೆ, ಕ್ಯಾಲ್ರಿ ಎಷ್ಟಾಗುತ್ತೆ. ಒಂದು ಮೊಟ್ಟೆ ತಿಂದರೆ ಕ್ಯಾಲ್ರಿ ಅಂದರೆ 60ರಿಂದ 80 ಕ್ಯಾಲ್ರಿ ದೇಹಕ್ಕೆ ಹೋಗುತ್ತೆ. ಸೊ ನಾವು ಮೆಡಿಕಲ್ ಭಾಷೆಯೊಳಗೆ ಮಾತನಾಡುವಾಗ ಈ ರೀತಿ ಮಾತಾಡ್ತೀವಿ, calorie wise good, protein wise good, ಎಲ್ಲ ಇದರೊಳಗೆ ತೊಂದರೆ ಕೊಡೋವಂಥದ್ದು ಏನೂ ಇಲ್ಲ. ಅವರು 8 ಮೊಟ್ಟೆ ತಿಂದು ಸತ್ತೋಗಿರೋರಿಗೆ ಕಾರಣ ಮೊಟ್ಟೆ ತಿಂದಿದ್ದಲ್ಲ, ಆ ಸಮಯದಲ್ಲಿ ಬೇರೆ ಕಾರಣದಿಂದ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಬೇರೆ ಕಾರಣದಿಂದ ಏನೋ ಆಗಿರ್ಬೋದು, ಅದು ಪೋಸ್ಟ್ ಮಾರ್ಟಮ್ ಮಾಡಿದರೆ ಗೊತ್ತೇ ಆಗಲ್ಲ. ಅದು ಒಂದು ನೆಪ ಅಷ್ಟೇ. ಮೊಟ್ಟೆ ತಿಂದು ಎಷ್ಟೋ ಜನ ಊಟಕ್ಕೆ ಆರ್ಡ್ರ್ ಮಾಡ್ತಾರೆ. ಮೊನ್ನೆ ತಾನೇ ಯಾವುದೋ ಒಂದು ಟಿವಿ ಒಳಗೆ ನಾನು ನೋಡ್ತಾ ಇದ್ದೆ, ಬಿರಿಯಾನಿ ಆರ್ಡ್ರ್ ಮಾಡಿದ್ದಾರೆ, ಕೂತಿದ್ದಾರೆ, ನೀನು ಬಿರಿಯಾನಿ ತಿನ್ನಬೇಕಾದ್ರ ಮೇಲೆ ಬಿದ್ದು ಸತ್ತೋಗ್ತಾನೆ. 108 ಕಾರಣಗಳಿರ್ತವೆ. ಸೊ ಜನಗಳಿಗೆ ಗೊಂದಲ ಕ್ರಿಯೇಟ್ ಮಾಡಬಾರ್ದು. ದಯವಿಟ್ಟು ಮೊಟ್ಟೆ ತಿನ್ನಿ, ಬಟ್ ಇತಿಮಿತಿಯಾಗಿ ತಿನ್ನಿ. ನಾನು ಯಾರಿಗೂ ಕೂಡ ನೀನು ಜಿಮ್ ಮಾಡ್ತೀನಿ 8 ಮೊಟ್ಟೆ ತಿನ್ನೋ ಅವೆಲ್ಲ ತಪ್ಪು. ನಾ ಜಿಮ್ ಟ್ರೈನರ್ಸ್ ನಾನು ಭಾಳ ಸಾರಿ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ನೀವು ಡಾಕ್ಟ್ರುಗಳಲ್ಲ, ಡಾಕ್ಟ್ರುಗಳ ಸಲಹೆ ತೊಗೊಂಡು ನೀವು. ಮೊನ್ನೆನೇ ಯಾರೋ ಹುಡುಗ ಹೇಳ್ತಿದ್ದ, ನಮ್ಮ ಜಿಮ್ ಟ್ರೈನರ್ ಅದೇನೋ protein ಕೊಟ್ಟಿದ್ದಾರೆ ತಿನ್ಬೋದಾ ಅಂತ. ಅಪ್ಪ, ನಿಮ್ಮ ಜಿಮ್ ಟ್ರೈನರ್ ಡಾಕ್ಟ್ರಲ್ಲ, ಸೊ ಡಾಕ್ಟ್ರನ್ನ ಕೇಳಿ ತಿನ್ನು ಅಂತ ಹೇಳ್ತೀನಿ. ಅದರಿಂದ ದಯವಿಟ್ಟು ಮೊಟ್ಟೆ ಮನುಷ್ಯನಿಗೆ ಒಳ್ಳೆಯದು. ನಾನು ಎಲ್ಲೋ ಒಂದು ಕಡೆ ಪಬ್ಲಿಕ್ ಟಾಕ್ನಲ್ಲಿದ್ದೆ, ಒಬ್ಬರು ಇಸ್ಕಾನ್ ಗ್ರೂಪ್ನವರು, ನೀವು ಒಂದು ದಿನಕ್ಕೆ ಒಂದು ಮೊಟ್ಟೆ ತಿಂದರೆ ನಿಮ್ಮ ಆಯುಸ್ಸಿನಲ್ಲಿ ಒಂದಿನ ಕಡಿಮೆ ಆಗುತ್ತೆ ಅಂದರು. ನಾನು ಸ್ಟೇಜ್ ಮೇಲೆ ಹೋದೆ, ನಾನು ಗ್ಯಾಸ್ಟ್ರಾಂಟ್ರಾಲಜಿಸ್ಟ್ ಇದ್ದೀನಿ, ತಪ್ಪು ಮಾಹಿತಿ ಕೊಡಬೇಡಿ, ನಿಮ್ಮ ಮಕ್ಕಳಿಗೆ ಒಂದು ಮೊಟ್ಟೆ ಕೊಡಲಿಲ್ಲ ಅಂದರೆ 2 ದಿನ ಆಯುಸ್ ಕಡಿಮೆ ಆಗುತ್ತೆ ಅಂದೆ. ಎಲ್ಲ ಚಪ್ಪಾಳೆ ಹೊಡೆದ್ರು. ಇದು ವಿಜ್ಞಾನ, ವೈಜ್ಞಾನಿಕವಾಗಿ ನಾವು ಮಾತನಾಡಬೇಕು. ಆದ್ದರಿಂದ ಮೊಟ್ಟೆ ಡೆಫಿನೆಟ್ಲಿ ಸೇಫ್.
ಒಂದು ಮೊಟ್ಟೆಯಲ್ಲಿ ಎಷ್ಟು protein ಇರ್ಬೋದು ಸರ್? ಅಂದರೆ ಇವಾಗ ಒಂದು ಮೊಟ್ಟೆ ಕನ್ಸ್ಯೂಮ್ ಮಾಡ್ತಾರೆ ಅಂದರೆ ಕೆಲವರು ಬರೀ ವೈಟ್ ತಿಂತಾರೆ, ಕೆಲವರು ಬರೀ ಯೆಲ್ಲೋ ತಿಂತಾರೆ. ಕಂಪ್ಲೀಟ್ ಒಂದು ಮೊಟ್ಟೆಯಲ್ಲಿ ಎಷ್ಟು protein ಇರ್ತದೆ?
ಇಲ್ಲ, ನಮಗೆ ಅದನ್ನು ಬುಕ್ ನೋಡಿ ಹೇಳಬೇಕು. ಕ್ಯಾಲ್ರಿ ಇಂಪಾರ್ಟೆಂಟು. ನಾವು ಒಂದು ಮೊಟ್ಟೆ ತಿಂದ ಕ್ಯಾಲ್ರಿ ಅಂದರೆ ನೋಡಿ, ನೀರಿಗೆ ಕ್ಯಾಲ್ರಿ ಇರಲ್ಲ, ಬೇರೆ ಎಲ್ಲದಕ್ಕೂ ಕ್ಯಾಲ್ರಿ ಇರುತ್ತೆ. 1 ಗ್ರಾಮ್ ರೈಸ್ನೊಳಗೆ 4 ಕ್ಯಾಲ್ರಿ ಇರ್ತದೆ. ಹಾಗೆ ಇದರೊಳಗೂ ಕೂಡ ಓವರಾಲ್ 80 ಕ್ಯಾಲ್ರಿ ಬರುತ್ತೆ ಒಂದು ಮೊಟ್ಟೆ ತಿಂದಾಗ. Proteins it's a good protein ಅಂತೀವಿ ನಾವು. I think probably 2 grams ಇರ್ಬೋದು, ನನಗೆ ಅದರ ಕರೆಕ್ಟ್ ಇಲ್ಲ. ಬಟ್ ಇದಿರೋದಿಲ್ಲ, ಕಾರ್ಬೋಹೈಡ್ರೇಟ್ ಇಲ್ಲ. ಕಾರ್ಬೋಹೈಡ್ರೇಟ್ ಅಂದರೆ ನಮ್ಮ ಅನ್ನ, ಮುದ್ದೆ, ಚಪಾತಿ ಒಳಗಿರುತ್ತಲ್ಲ. ಸಿ, ಮನುಷ್ಯನ ಆಹಾರದಲ್ಲಿ ಏನಿರಬೇಕು ಅಂದರೆ ಮೂರು. ಒಂದು ಕಾರ್ಬೋಹೈಡ್ರೇಟ್ಸ್, ಅದು ಮುದ್ದೆ, ಅನ್ನ, ಚಪಾತಿ ಇದರ ಬರುತ್ತೆ. ಸಿ, ಇದು ಪರ್ಟಿಕ್ಯುಲರ್ ಬ್ರೇಕ್ಫಾಸ್ಟಿಗೆ ತೊಗೊಳ್ಳಿ ಅಂತೀವಿ ಮೊಟ್ಟೆಯನ್ನು. ಬ್ರೇಕ್ಫಾಸ್ಟಿಗೆ ಯಾಕೆ ಇಂಪಾರ್ಟೆಂಟ್ ಅಂದರೆ, ನೀವು ತಿನ್ನುವ ಆಹಾರದಲ್ಲಿ ಬೆಳಗ್ಗೆ ಎಷ್ಟು ಕ್ಯಾಲ್ರಿ, ಮಧ್ಯಾಹ್ನ ಎಷ್ಟು ಕ್ಯಾಲ್ರಿ, ರಾತ್ರಿ ಇಷ್ಟು ಕ್ಯಾಲ್ರಿ ಅಂತ ಹೇಳಿರ್ತೀವಿ ನಾವು. ಸೊ ಬೆಳಗ್ಗೆ ಹೊತ್ತು ಒಂದು ಮೊಟ್ಟೆ ತೊಗೊಳ್ಳಿ, ನಿಮ್ಗೆ ಅದರೊಳಗೆ ಬೇರೆದ್ರ ಜೊತೆಯಲ್ಲಿರುತ್ತೆ. ನಿಮಗೆ ಚಪಾತಿ ಇರುತ್ತೆ, ಅದರ ಕಾರ್ಬೋಹೈಡ್ರೇಟ್ ಬರುತ್ತೆ. ನೀವು ಹಣ್ಣುಗಳು ತಿಂತೀರಿ, ಅದರೊಳಗೆ ಬೇರೆ ವಿಟಮಿನ್ಸ್ ಬರುತ್ತೆ. ಸೊ ಇದರೊಳಗೆ ಇಷ್ಟೇ ಅಲ್ಲ, ವಿಟಮಿನ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ, ಎಲೆಕ್ಟ್ರೋಲೈಟ್ಸ್ ಅಂತೀವಿ, ಮಿನರಲ್ಸ್ ಅಂತೀವಿ, ಅವೆಲ್ಲ ಇಂಪಾರ್ಟೆಂಟು. ನನ್ನ ಆವ್ರೇಜ್ ಒಂದು 2 ಗ್ರಾಮ್ಸ್ ಇರ್ಬೋದು, ಅದು ಕರೆಕ್ಟ್ ಫಿಗರ್ ಅಲ್ಲ, ಬಟ್ ಇಷ್ಟಂತೂ ಸತ್ಯ. ಒಂದು ಮೊಟ್ಟೆ ತಿನ್ನೋದ್ರಿಂದ ಬೆಳಗ್ಗೆ ನಾವು ಬ್ರೇಕ್ಫಾಸ್ಟು ಒಂದು 600 ಕ್ಯಾಲ್ರಿ ತೊಗೊಳ್ಳಿ ಅಂತೀವಿ. ನೀವು 2 ಇಡ್ಲಿ, ಒಂದಷ್ಟು ಪಲ್ಯ, ಅದ್ರ ಜೊತೆಗೆ ಒಂದು ಮೊಟ್ಟೆ, ಒಂದಷ್ಟು ಹಾಲೋ ಕಾಫಿನೋ ಈ ರೀತಿ ಅಡ್ವೈಸ್ ಮಾಡ್ತೀವಿ. ಅದರಿಂದ ಒಂದು ದಿನದಲ್ಲಿ ನಿಮ್ಗೆ ಯಾವಾಗ ಖುಷಿನೋ ಆವಾಗೆ. ಸಿ, ದಿನ ಅದೇ ಮೊಟ್ಟೆ ತಿಂತಿದ್ರೆ ಬೇಜಾರಾಗುತ್ತೆ, ಅದಕ್ಕೆ ಒಂದಿನ ಆಮ್ಲೆಟ್ ಹಾಕ್ಕೊಳ್ಳಿ ಅಂತೀವಿ ನಾವು. ಬಟ್ ಏನಂದರೆ ಯಾವುದೇ ಆಹಾರವನ್ನು ಬೇಯಿಸಿದರೆ, ಫ್ರೈ ಮಾಡಿದರೆ ಕೆಲವು ವಿಟಮಿನ್ ಲಾಸ್ ಆಗುತ್ತೆ. ಅದರಿಂದ ಮೊಟ್ಟೆ ಬೇಯಿಸಿದ್ರಾಗೂ ಅಷ್ಟೇ, ಆ ಶೆಲ್ ಇರುತ್ತೆ, ಒಳಗಡೆ ಒಂದು ಸ್ವಲ್ಪ ಇದಾಗುತ್ತೆ. ಬಟ್ ಡೆಫಿನೆಟ್ಲಿ ಒಂದು ಮೊಟ್ಟೆ ಒಂದು ದಿನಕ್ಕೆ it is allowed.
Sir, ಅಂದರೆ ಕೆಲವರು 5ರಿಂದ 6 ಮೊಟ್ಟೆ ತಿಂತಾರೆ ಸರ್, ಅಂದರೆ ಅದು ಸೇಫಾ ಅಥವಾ ಡೇಂಜರಾ?
ಅದು it depends on young fellow, exercise ಮಾಡ್ತಾನೆ, ವ್ಯಾಯಾಮ ಮಾಡ್ತಾನೆ. ಸೊ ಒಟ್ಟು ಅವನಿಗೆ ಕ್ಯಾಲ್ರಿ ಜಾಸ್ತಿ ಬೇಕಾಗುತ್ತೆ. ಅವನು 8 ಮೊಟ್ಟೆ ತಿನ್ನೋನು ಬೇರೆದನ್ನು ಕಡಿಮೆ ತಿನ್ಬೋದು, ಕಾಂಪೆನ್ಸೇಟ್ ಅಂತೀವಿ ನಾವು ಅದನ್ನು. ಸೊ ಮೊಟ್ಟೆ 6 ಮೊಟ್ಟೆ ಅಂದರೆ 6 6 36, 360 ಕ್ಯಾಲ್ರಿ ಅದೇ ಆಗುತ್ತೆ. ತಿನ್ನೋದ್ರಿಂದ ತಪ್ಪೇನಿಲ್ಲ, ಬಟ್ ನಾನು ಅಡ್ವೈಸ್ ಮಾಡಲ್ಲ. ಸೊ ಜಿಮ್ ಮಾಡ್ತೀನಿ, ಅವ್ನ ಕ್ವಾಂಟಿಟಿನೇ ಜಾಸ್ತಿ ಇರುತ್ತೆ, ಚಿಕನ್ ಇಷ್ಟು ತಿಂತಾನೆ. ಇನ್ಫ್ಯಾಕ್ಟ್ ಏಜ್ ಮೇಲೂ ಡಿಪೆಂಡ್ ಆಗುತ್ತೆ. ನಾನು MBBS ಓದೋವಾಗೆ ಬಳ್ಳಾರಿ ಮೆಡಿಕಲ್ ಕಾಲೇಜಿನಲ್ಲಿ 20 ಚಪಾತಿ ತಿನ್ನೀನಿ, ಚಪಾತಿ ಬರ್ತಾನೇ ಇರೋದು. Today I am 70 year old, ನಾನು 2 ಚಪಾತಿ ತಿಂತೀನಿ. ನಾನು ಜನಗಳಿಗೆ ಅಡ್ವೈಸ್ ಮಾಡೋವಾಗೆ ನಿಮ್ಮ ಬಾಡಿ ರಿಕ್ವೈರ್ಮೆಂಟು, ನಿಮ್ಮ ಏನು ಕೆಲಸ ಮಾಡ್ತೀರಿ, ಜಿಮ್ ಮಾಡೋನಿಗೆ ಬೇಕು, ಅದರಿಂದ ತಿಂತಾನೆ. ಸೆಡೆಂಟ್ರಿ, ನಾವೆಲ್ಲ ಕೂತು ಕೆಲಸ ಮಾಡೋರು, ನಮ್ಗಷ್ಟು ಬೇಕಾಗಲ್ಲ. ಸೊ ಆಹಾರದ ಬಗ್ಗೆ ಹೇಳೋವಾಗ ಇಷ್ಟೇ ತಿನ್ನಬೇಕು ಹಂಗೇನಿಲ್ಲ, ನಿಮ್ಮ ದೇಹಕ್ಕೆ ತಕ್ಕಂತೆ, ನಿಮ್ಮ ಆಕ್ಟಿವಿಟೀಸ್ ತಕ್ಕಂತೆ, ನಿಮ್ಮ ಸೆಕ್ಸಿಗೆ ತಕ್ಕಂತೆ. ಹೆಣ್ಣು ಮಕ್ಳಿಗೆ ಅಷ್ಟೊಂದು ಬೇಕಾಗಲ್ಲ, ಗಂಡು ಮಕ್ಕಳಾದರೆ ಅವ್ನು ಜಿಮ್ ಮಾಡೋದ್ರಿಂದ ರಿಕ್ವೈರ್ಮೆಂಟ್ ಜಾಸ್ತಿ ಇರುತ್ತೆ. ಏನಂದರೆ ಒಂದು ಅಡ್ವಾಂಟೇಜು, ಅವನಿಗೆ ಮಸಲ್ ಬಿಲ್ಡ್ ಆಗಬೇಕು. ಮಸಲ್ ಬಿಲ್ಡ್ ಆಗಬೇಕಾದ್ರೆ ಪ್ರೋಟೀನ್ಸ್ ಬೇಕು, ಇದು ಗುಡ್ ಪ್ರೋಟೀನ್ಸ್ ಇರುತ್ತೆ. ಬಟ್ ಎಲ್ಲೋ ಒಂದು ಕಡೆ ಜನ ಎದುರ್ಕೊಳ್ಳೋದು ಕೊಲೆಸ್ಟ್ರಾಲ್ ಬರುತ್ತೆ ಮೊಟ್ಟೆ ತಿಂದರೆ, ಅದನ್ನು ನಾನು ಡಿನೈ ಮಾಡ್ತೀನಿ. ಇಲ್ಲ, ದಯವಿಟ್ಟು ಇದರೊಳಗೆ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್ ಇರೋದ್ರಿಂದ ಈ ಫ್ಯಾಟೇನ ಅಂತ ಎಲ್ಲ ತುಂಬ ಜನ ಆ ಭಂಡಾರನ ತೆಗೆದಿಟ್ಟು ಬರೀ ವೈಟೇ ತಿಂತಾರೆ. ಬಟ್ ಫುಲ್ ಮೊಟ್ಟೆ ತಿನ್ನಿ ಅಂತ ನಾನು ಅಡ್ವೈಸ್ ಮಾಡ್ತೀನಿ.
ಸರ್, ಇನ್ನು ಕೆಲವರು ದಪ್ಪ ಆಗಬೇಕು ಅಂತ ಹೇಳ್ಬಿಟ್ಟು ಯಾವ ಡಾಕ್ಟರ್ ಕನ್ಸಲ್ಟೇಷನ್ನು ಇಲ್ಲದೆ ಎಕ್ಸಸೈಸು ಮಾಡದೆ ಕೂಡ ದಪ್ಪ ಆಗಬೇಕು ಅಂತಲೇ ತುಂಬ ಜನ ಎಗ್ಸ್ನ ತಿನ್ನೋರಿದ್ದಾರೆ, ಮೊಟ್ಟೆ ತಿನ್ನೋರಿದ್ದಾರೆ. ಅದೆಷ್ಟು ಸೇಫ್ ಇದೆ ಸರ್?
ಅದೇ ಅಲ್ಟಿಮೇಟ್ಲಿ ದಪ್ಪ ಆಗಬೇಕಾದ್ರೆ ಮೋರ್ ಕ್ಯಾಲ್ರಿ ಅಂತೀವಿ ನಾವು. ಕಡಿಮೆ ನೀವು ವೆಯ್ಟ್ ಕಡಿಮೆ ಮಾಡೋ ನಾವೇನು ಹೇಳ್ತೀವಿ, ರೆಡ್ಯೂಸ್ your calorie, ನೀವು ತಿಂದದನ್ನು ಖರ್ಚು ಮಾಡೋದಕ್ಕೆ ಎಕ್ಸಸೈಸ್ ಮಾಡಿ ಅಂತೀವಿ. ಸುಮ್ಮನೆ ದಪ್ಪ ಆಗಬೇಕು ಅಂದರೆ ಇದೆಲ್ಲ ಇಂಪಾರ್ಟೆಂಟ್. ಕಾರ್ಬೋಹೈಡ್ರೇಟ್ ದಿನ 3 ಐಸ್ ಕ್ರೀಮ್ ತಿನ್ನು ಅಂತೀವಿ, ಮೊಟ್ಟೆ ಅಲ್ಲ. ಅವ್ನು ಎಕ್ಸಸೈಸ್ ಮಾಡಿ ಮಸಲ್ ಬಿಲ್ಡ್ ಅಂದರೆ ಪ್ರೋಟೀನ್ಸ್ ಬೇಕು. ಬಟ್ ನೀನು ಸುಮ್ಮನೆ ದಪ್ಪ ಆಗಬೇಕು, ನಾನು ಯಾಕೋ ಹುಡುಗಿ ಸಣ್ಣಗಿದ್ದಾಳೆ ಯಾರೂ ಗಂಡು ಸಿಗ್ತಿಲ್ಲ ಅಂದರೆ ದಿನ 3 ಐಸ್ ಕ್ರೀಮ್ ತಿನ್ನಮ್ಮ ಅಂತೀವಿ, ಯಾಕಂದರೆ ದಪ್ಪಗಾಗ್ಬೋದು ಅಂತ. ಕಾರ್ಬೋಹೈಡ್ರೇಟ್ಸ್ನ ದಪ್ಪ ಆಗ್ತಾರೆ. ಅದಕ್ಕೆ ನಮ್ಮ ದೇಶದಲ್ಲಿ ಅನ್ನ ತಿನ್ನೋದು ಜಾಸ್ತಿ. ಸಾಂಬಾರನ್ನ ಇಷ್ಟು, ರಸಮನ್ನ ಇಷ್ಟು, ಆಮೇಲೆ ಮೊಸರನ್ನ ಇಷ್ಟು, ಹಂಗಾಗಿ ವೆಯ್ಟು ಹೊಟ್ಟೆ ಬರುತ್ತೆ. ಬಟ್ ಮೊಟ್ಟೆ ತಿನ್ನೋದ್ರಿಂದ ವೆಯ್ಟ್ ಜಾಸ್ತಿ ಆಗೋಲ್ಲ, ಬಟ್ ಮಸಲ್ಸ್ ಬಿಲ್ಡ್ ಆಗುತ್ತೆ. ಬಟ್ ಅಲ್ಟಿಮೇಟ್ಲಿ ನಿಮ್ಗೆ ಹೇಳೋದು ಅಂದರೆ ಮೊಟ್ಟೆ is safe, but quantity ದಯವಿಟ್ಟು ತಿಳ್ಕೊಳ್ಳಿ. ಯಾರೋ ಒಬ್ಬರು ಹಂಗೆ 8 ಮೊಟ್ಟೆ ತಿಂದು ಸತ್ತೋದ್ರೆ ಹೆದರ್ಕೊಳಕ್ಕೆ ಹೋಗಬೇಡಿ, ಬಟ್ ನೀವು ತಿನ್ನೋಕೆ ಹೋಗಬೇಡಿ. 3-4 ಮೊಟ್ಟೆ is definitely permitted for a young fellow. But on an average 4ರಿಂದ 7 ಮೊಟ್ಟೆ ಪ್ರತಿಯೊಬ್ಬ ಮನುಷ್ಯನೂ ಒಂದು ವಾರಕ್ಕೆ ತೊಗೋಬೋದು. ಅಂದರೆ ದಿನಕ್ಕೊಂದು ಮೊಟ್ಟೆ ಡೆಫಿನೆಟ್ಲಿ ಪರ್ಮಿಟೆಡ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.